ಸರ್, ವಸಂತ್ ಕುಮಾರ್ ಅಂತ ನನ್ನ ಹೆಸರು.
ಓಕೆ.
ಮೊದಲಿಗೆ hattilakkamma ಜಲಗೆರಮ್ಮ ತಾಯಿಗೆ ನಮಸ್ಕರಿಸುತ್ತಾ, ನಾನು ಸ್ಟಾರ್ಟಿಂಗು ನನಗೆ ಆರೋಗ್ಯದಲ್ಲಿ ತುಂಬ ಸಮಸ್ಯೆ ಇತ್ತು. ನಾನು ಎಲ್ಲೆಲ್ಲೋ ಹೋದೆ, ಏನೇನೋ ಮಾಡಿದೆ, ಹಾಸ್ಪಿಟ್ಲು ಅಲ್ಲಿ ಇಲ್ಲಿ ಎಲ್ಲೋದ್ರೂ ನನಗೆ ಅದು ಪರಿಹಾರನೇ ಸಿಗಲಿಲ್ಲ. ನಾನು ಒಂದ್ಸಲಿ ಹಿಂಗೆ ಮೊಬೈಲ್ ನೋಡ್ತಾ ಇದ್ದೆ, ಈ ಎಪಿಸೋಡಲ್ಲಿ ನೋಡಿದೆ, ನನಗೆ ಗುರುಗಳ್ದು ಒಂದು ಆಶೀರ್ವಾದ ಸಿಕ್ತು. ಎಲ್ಲ ಕಡೆಯೂ ಹೋದೆ, ಏನು ಪರಿಹಾರ ಇರಲಿಲ್ಲ. ತಡೆಯಪ್ಪ ಅಲ್ಲಿ ನನ್ನಮ್ಮ ಇದ್ದಾಳೆ ಅಂತ ಹೇಳ್ಬಿಟ್ಟು hattilakkamma ಅಂತ ಅಂತ ಅಂದಾಗ ಸೀದಾ ತಾಯಿ ನನಗೆ ಒಂದು ಜ್ಞಾನೋದಯ ಆಯಿತು. ಆ ಜ್ಞಾನೋದಯ ಆದಮೇಲೆ ಸೀದಾ ನಾನು ಇಲ್ಲಿಗೆ ಬಂದೆ, ಗುರುಗಳನ್ನ ಭೇಟಿ ಮಾಡಿದೆ. ಬರೀ ಜಸ್ಟ್ ಕೇವಲ ಎಷ್ಟು ಅಂತಂದರೆ ಎಲ್ಲೆಲ್ಲೋ ಲಕ್ಷಾಂತರ ರೂಪಾಯಿ ದುಡ್ಡು ಕಳೆದ್ಬಿಟ್ಟಿದ್ದೀನಿ. ಅದು ಬಿಡಿ, ಪಂಡಿತರ ತಕ್ಕ ಹೋಗಿದ್ದು ಬೇರೆ, ಅಲ್ಲಿ ಹೋಗಿದ್ದು ಬೇರೆ, ಎಲ್ಲೋ ಹಾಸ್ಪಿಟ್ಲು, KC ಜನರಲ್ಲು ಅದೆಲ್ಲ ಹೋಗಿ ಸಾಕಾಗಿ ಕೊನೆಗೆ ತಾಯಿ ತಕ್ಕ ಬರೋ ಅಷ್ಟೊತ್ತಿಗೆ ನನಗೆ ಕೇವಲ ಒಂದು ಅರ್ಧ ಗಂಟೆಯಲ್ಲಿ ನನಗೆ ಬಿಡುಗಡೆ ಆಯಿತು.
ಓಕೆ.
ಅದು ಯಾವ ರೀತಿ ಆಯಿತು ಅಂತಲೂ ನನಗೆ ಗೊತ್ತಿಲ್ಲ. ಅದು ನಾನು ವಾಕಬಲ್ ಹೋದರೆ ಮಾಮೂಲಿಗಿನ್ನ ಹೆಚ್ಚಾಗಿ ಆಕ್ಟಿವ್ ಆಗಿಬಿಟ್ಟೆ ಫುಲ್ಲು.
ಹೌದಾ? ಓಕೆ.
ಇದೇ ದೇವಸ್ಥಾನ ಹಿಂಭಾಗನೇ ನನಗೆ ಒಂದು ತಡೆ ಹೊಡೆದ್ರು. ಆ ತಡೆ ಹೊಡೆದು ಇಮಿಡಿಯೇಟ್ಲಿನೇ ನನಗೆ ದೇಹದಲ್ಲಿ ಆಗೋಂಥ ಬದಲಾವಣೆಗಳೇ ಚೇಂಜ್ ಆಗೋದು. ಊಟ ಮಾಡೋಕ್ಕಾಯ್ತಾ ಇರಲಿಲ್ಲ, ಸುಸ್ತಾಗ್ಬಿಡೋದು. ಸಾಲದಕ್ಕೆ ಚಿಕ್ಕ ಮಗು ಮನೇಲಿ, ನಾನು ನಮ್ಮ ಅಪ್ಪಾಜಿ ಬೇರೆ ಇಲ್ಲ, ಎಲ್ಲೆಲ್ಲೋ ಕಳೆದು ಅವಳು ಸುತ್ತಿದ್ದ ಜಾಗನೆಲ್ಲ ಸುತ್ತಿಸ್ಬಿಟ್ಟೆ. ಅಲ್ಲಿ ಸುತ್ತಿಸಿಲ್ಲ ನಾನು. ಹೇಳ್ಬೇಕು ಅಂದರೆ ಜೀವನ ಹೊಂಟೋಗ್ತಾ ಇತ್ತು ಅನ್ನೋ ಲೆಕ್ಕಾಚಾರಕ್ಕೆ ನನಗೆ ಕಾಡ್ತಾ ಇತ್ತು. ಬಟ್ ಏನಪ್ಪ ಅಂದರೆ ಆ ತಾಯಿ ಆಶೀರ್ವಾದ ಜೊತೆಗೆ ಗುರುಗಳ ಆಶೀರ್ವಾದ ನನಗೆ ಒಳ್ಳೇದಾಗಿದೆ.
ಸೊ ಏನು ಕೆಲಸ ಮಾಡ್ತೀರಾ ಸರ್ ನೀವು?
ಸರ್, ನಮ್ಮದು ವ್ಯವಸಾಯನೇ. ಸೈಡಲ್ಲಿ ಅಗ್ರಿಕಲ್ಚರ್ ಎಕ್ವಿಪ್ಮೆಂಟ್ ಸೇಲ್ಸು ಕೆಲಸ ಮಾಡ್ತಾಯಿದ್ದೆ. ನನಗೆ ಯಾವಾಗಲೂ ಕಾಡ್ದೆ, ಹೆಚ್ಚು ಕಮ್ಮಿ ನನಗೆ ಹುಷಾರಿಲ್ದಂದೆ ಆಗಿದೆ ಒಂದು 5 ವರ್ಷ ಆಗಿದ್ದು. ನನ್ನ ಮದುವೆ ಆದಾಗಿಂದನೂ ಕಾಡೋದು.
ಯಾವ ಥರ ತೊಂದರೆ?
ತೊಂದರೆ ಅಂದರೆ ಸುಸ್ತು, ಬಾಧೆ, ಬಂಧನ. ಚೆನ್ನಾಗೇ ಇರ್ತೀನಿ ಆಕ್ಟಿವ್ ಆಗಿ, ತಿರ್ಗಾ ಅಲ್ಲೇ ಮಲ್ಕಕ್ಕೆ ಹೋದ್ರೆ ಮಲ್ಗೋಕ್ಕಾಗಲ್ಲ, ಎದ್ದು ಓಡಾಡೋಕೆ ಹೋದ್ರೆ ಎದ್ದು ಓಡಾಡೋಕ್ಕಾಗಲ್ಲ. ಆಮೇಲೆ ಏನೋ ಒಂಥರ ತಿರುಗ್ದಂಗೆ ಆಗೋದು ತಲೆಯಲ್ಲಿ, ಕಾಲು ಕೈ ಸೆಳ್ತಾ, ನರ ಎಲ್ಲ ಸೆಳ್ತಾ ಬರೋದು. ಯಾವ ಹಾಸ್ಪಿಟ್ಲಿಗೆ ಹೋದರೆ ರಿಪೋರ್ಟ್ ಎಲ್ಲ ನಾರ್ಮಲ್. ಆದಿಚುಂಚನಗಿರಿ ಹಾಸ್ಪಿಟ್ಲಲ್ಲೆಲ್ಲ ಅಡ್ಮಿಟ್ ಆಗಿದೆ.
ಓಕೆ.
ಅಲ್ಲೂ ಹೆಚ್ಚು ಕಮ್ಮಿ ಒಂದು ತಿಂಗಳು ಅಡ್ಮಿಟ್ ಆಗಿದೆ. ಅಲ್ಲೂ ಎಲ್ಲ ನಾರ್ಮಲ್ಲು. ಗ್ಲುಕೋಸ್ ಕೊಡೋರು ಅಷ್ಟೇ.
ಬೇರೆ ಅಲ್ಲಿ ಏನು ಬದಲಾವಣೆನೇ ಆಗ್ತಿರ್ಲಿಲ್ಲ. ನನಗೇನಾಗ್ತಾ ಇದೆ ಅಂತಲೇ ನನಗೆ ಗೊತ್ತಾಗ್ತಾ ಇರಲಿಲ್ಲ.
5 ವರ್ಷ ಈ ಥರ ಸಮಸ್ಯೆ ಅನುಭವಿಸಿದ್ದೀರ.
5 ವರ್ಷದಿಂದನೂ ಸಮಸ್ಯೆ.
ಓಕೆ. ಹ್ಞೂ
ನನ್ನ ಹೆಂಡತಿ ಮದುವೆ ಆದಾಗಿಂದನೂ ನನ್ನ ಸಮಸ್ಯೆ.
ಹ್ಞೂ
ಅವಳು ಪಡ್ಬಾರ್ದು ಪಾಡೆಲ್ಲ ಪಟ್ಬಿಟ್ಟವಳೆ. ಬಾರಮ್ಮ
ಹ್ಞೂ
ಬಾ.
ಇರಲಿ ಬಿಡಿ. ಹಾಂ ಹಾಂ
ಅಂದರೆ ದಯ ಏನೇ ಇರಲಿ, ಎಂಥ 108 ಸಮಸ್ಯೆ ಇರಲಿ, ಈ ಒಂದು ಕ್ಷೇತ್ರಕ್ಕೆ ಬನ್ನಿ. ಅಮ್ಮನ ಭಕ್ತಾದಿಗಳಿಗೆ ಹೇಳೋರು ನಾನು ಹೇಳಕ್ಕೆ ಇಷ್ಟಪಡ್ತೀನಿ. ಯಾಕೆ ಅಂದರೆ ಆಗಲ್ಲ ಅನ್ನೋ ಮಾತೇ ಇಲ್ಲ.
ಹ್ಞೂ ಹ್ಞೂ
ಈ ಕ್ಷೇತ್ರಕ್ಕೆ ಬನ್ನಿ, ಚಾಲೆಂಜ್ ಮಾಡಿ ಹೇಳ್ತೀನಿ.
ಸೊ ಅಷ್ಟು ಒಳ್ಳೇದಾಗೈತೆ ನಿಮಗೆ.
ಖಂಡಿತ ಎಂಥ ಸಮಸ್ಯೆ, 108 ಸಮಸ್ಯೆ ದೇಹದಲ್ಲಿರಲಿ, ಇಲ್ಲಿ ಕ್ಲಿಯರ್ ಆಗ್ತದೆ ಅನ್ನೋದು ಗ್ಯಾರಂಟಿ, ಭರವಸೆ ಆ ಅಮ್ಮನ ಮೇಲೆ ನಾನು ಇಡ್ತೀನಿ ಬೇಕಾರೆ.
ಹ್ಞೂ ಓಕೆ. ಹಾಂ, ಸೊ ಒಳ್ಳೇದಾಯ್ತು. ಹೇಳಿ ಗೋವಿಂದಣ್ಣ, ಈಗ ಯಾವ ಥರ ತೊಂದರೆ ಇತ್ತು ಇವ್ರಿಗೆ, ನೀವು ಯಾವ ಥರ ಇದನ್ನು ಸರಿ ಮಾಡಿಕೊಟ್ರಿ?
ನಮಸ್ತೆ ಅಣ್ಣ. ಇದರಲ್ಲಿ ಇವ್ರಿಗೆ ನಾನು ಆಗಲೇ ಒಂದು ಹೇಳಿದ್ರೆ ನಿಮಗೆ, ಗ್ರಾಮ ದಿಗ್ಬಂಧನ ಏನಂತ ಗ್ರಾಮ ಕಟ್ಟು, ಆಮೇಲೆ ಗ್ರಾಮದಲ್ಲಿ ಗೃಹ ದಿಗ್ಬಂಧನ ಮತ್ತು ದೇಹ ಕಟ್ಟು ಆರೋಗ್ಯಂತನ. ಇದನ್ನು ಈ ರೀತಿ ಇವ್ರಿಗೇನೈತೆ, ಇವ್ರಿಗೆ ಗ್ರಾಮ ಅನ್ನತಕ್ಕದನ್ನು ಮತ್ತು ಇವರು ದೇವರುಗಳ್ನ ಮತ್ತು ಆ ಗೃಹ ದಿಗ್ಬಂಧನ ಮನೆ ಕಣ್ಣೆಲ್ಲ ಕಟ್ಟಿ ಆಮೇಲೆ ಏನೈತೆ ಇವ್ರ ಪಾರ್ಟಿ ದೇಹ ಕಟ್ಟಿರು. ಇವ್ರಿಗೆ ಅನಾರೋಗ್ಯ ವಾಮಾಚಾರದೊಳಗೆ ಯಾವ ರೀತಿ ನಿನಗೆ ಮನ್ಸನಿಗೆ ಅವಲಂಬಿಸ್ತವೆ ಅಂತ ನಾನು ಸುಳುವು ಕೊಟ್ಟಿದ್ದೀನಿ ಹಿಂದೆ ಎಪಿಸೋಡ್ಗಳಗಣ. ಈ ರೀತಿ ಕೈಕಾಲು ಸುಸ್ತು, ಊಟ ಮಾಡೋಕೆ ಊಟ ಸೇರಲ್ಲ, ಮತ್ತು ಕಣ್ಣಿಗೆ ನಿದ್ದೆ ಬರಲ್ಲ. ನಿದ್ದೆ ಮಾಡೋಕ್ಕೆ ಹೋದಾಗ ಬೇಕಿಲ್ಲ ಟೈಮಲ್ಲಿ ನಿದ್ದೆ ಬರುತ್ತೆ. ಅವ್ರಿಗೆ ಬೇಕಾದಾಗ ಅದು ಯಾವ ಅವಲಂಬಿಸಲ್ಲ. ಮತ್ತೇನೈತೆ ಇವ್ರಿಗೆ ಏನೇ ಕೆಲಸ ಕಾರ್ಯಗಳು ಏನೈತೆ ಇವ್ರು 0 ಪಾಯಿಂಟಿಗೆ ಬರ್ಬೇಕು. ಮನ್ಸ ನೋಡೋಕೆ ಅಷ್ಟೇ ಮನ್ಸ, ಅವನಿಂದ ಯಾವುದು ಪ್ರಯೋಜನ ಆಗಬಾರ್ದು.
ಓಕೆ.
ಇವ್ರು ಯಾವ ರೀತಿ ಅವರು ಅದನ್ನು ಉಪಯೋಗಿಸ್ಕೊತಾಯಿದ್ರು. ಆ ಉಪಯೋಗನ ನಾವು ಯಾವ ರೀತಿ ಅದನ್ನು ನಮ್ಮನ್ನು ಬಂದು ಪ್ರಶ್ನೆ ಹಾಕಿದಾಗ ಬಂದು ಅಲ್ಲಿ ನಾವು ವಿಚಾರಿಸ್ಕೊಂಡು ಈ ಥರ ಹಿಂಗೆ ಸಮಸ್ಯೆಗೆ ಒಳಪಟ್ಟಿದ್ರಪ್ಪ, ಇದಕ್ಕೇನೈತೆ ಒಂದನ್ನು ಕಟ್ಟೊಡಿಬೇಕು, ಇದನ್ನು ಕಲ್ಲಾರ್ಗಳು ಹಾಕಿ ಏನೈತೆ ಆ ಕಲ್ಲಾರ್ ಮುಖಾಂತರ ಕಟ್ಟೊಡೆದು ಆ ಕಟ್ಟಿನ ಏನೈತೆ ಇವರಲ್ಲಿದ್ದಂಥ ಕೆಟ್ಟ ದುಷ್ಟಶಕ್ತಿ ಅಮ್ಮನ ಪಾದಕ್ಕೆ ಹೋದಾಗ ಇವರೊಂದಿಷ್ಟು ರಿಲೀವ್ ಆಗಿ ಒಂದಿಷ್ಟು ಪರವಾಗಿಲ್ಲ ಸ್ವಾಮಿ, ನನಗೆ ಒಂದಿಷ್ಟು ಚೈತನ್ಯ ಆತಂದರು. ಪರವಾಗಿಲ್ಲ ಬಿಡಪ್ಪ, ಹುಷಾರಾದರೆ ಸಾಕು ಅಂತೇಳಿ ನನ್ನ ಕಣ್ಣೀರು ಒರೆಸ್ತ್ರೆ ನನ್ನ ಲೆಕ್ಕಾಚಾರಕ್ಕೆ ಬಂತು. ಆವಾಗ ಏನೈತೆ ಒಂದು ಸ್ವಲ್ಪ ಆ್ಯಕ್ಟಿವಲ್ಲಿ ಮನ್ಸ ಅಚ್ಚುಕಟ್ಟಾಗಿ ಊಟ ಉಪಚಾರ ಒಂದಿಷ್ಟು ಅನಾರೋಗ್ಯದಿಂದ ಆಚೆಗೆ ಬಂದರು. ಈಗ ಅದೇ ಅನಾರೋಗ್ಯದಿಂದ ಇದ್ದರೆ ಇವ್ರ ಕುಟುಂಬಕ್ಕೆ ಯಾರು ಒರೆಸ್ತಾರೋ? ಇವ್ರಿಗೆ ಇವತ್ತಿನ ಪ್ರಪಂಚನೇ ಒಬ್ಬನ ತುಳಿದು ಬದುಕಂಥ ಪ್ರಪಂಚ. ಹಣಕ್ಕೆ ಪ್ರಾಮುಖ್ಯತೆ ಮನ್ಸತ್ತಿಗೆ ಮನ್ಸನ್ನು ಗುರುತಿಸಲ್ಲ. ಅದಕ್ಕೋಸ್ಕರ ನಾವೇನೈತೆ ಇಲ್ಲಿ ಅಮ್ಮಗೆ ಯಾವ ರೀತಿ ಪರಿಹಾರ ಕೊಟ್ಟು ಆ ರೀತಿ ಕಟ್ಟಿನೊಳಗೆ ಪಟ್ಟನಾಗೆ ಇದನ್ನು ಕ್ಲಿಯರ್ ಮಾಡಾಕ್ತೇನೆ. ಅಲ್ಲಿಗೆ ಊರದ್ದು ಮತ್ತು ಅವರ ಗ್ರಾಮದ್ದು ದೇವರು ಮತ್ತು ಅವ್ರ ದೇಹ ಗೃಹದ ಬಂದ ಮೂರನ್ನು ಕ್ಲಿಯರ್ ಮಾಡಿಕೊಟ್ಟು ಒಂದೇ ಕಟ್ಟೊಳಗೆ.
ಒಂದೇ ಕಟ್ಟ?
ಒಂದೇ ಕೊಟ್ಟು.
ಯಾಕೆ ಅಂತಂದರೆ ಇಲ್ಲಿ ಕಟ್ಟಿಗೇನೋ ಹಂಗೆ ಹಿಂಗೆ ಅನ್ನೋ ಲೆಕ್ಕಾಚಾರಕ್ಕೆ ಬರ್ತಾರೆ. ಇದರಲ್ಲಿ ನಾವೇನೈತೆ ಎಲ್ಲಿಂದಲೇ ಎಳ್ಕೊಂತೀವಿ ಅಂದ್ರೆ ಲೆಕ್ಕ ಹಾಕಿ ಊರು ಅವ್ರ ಊರು, ಮತ್ತು ಅವ್ರ ಊರದಾಗದ ಏನೈತೆ ಗ್ರಾಮದ ಆ ದೇವರು, ಆ ದೇವ್ರನ್ನ ದಿಗ್ಗು ಫಸ್ಟು ಊರು ಕಟ್ಟಿ ಬಿಡಿಸ್ಬೇಕು, ಆಮೇಲೆ ಗ್ರಾಮದ ದೇವ್ರು ಕಟ್ಟಿ ಬಿಡಿಸ್ಬೇಕು, ಆಮೇಲೆ ಏನೈತೆ ಇವ್ರ ಗೃಹ ದಿಗ್ಬಂಧನ ಕಟ್ಟಿ ಬಿಡಿಸ್ಬೇಕು ನಾವು, ಆಮೇಲೆ ಏನೈತೆ ಇವ್ರ ದೇಹ ಕಟ್ಟಿ ಬಿಡಿಸ್ಬೇಕು ನಾವಿಲ್ಲಿ. ಅದಕ್ಕೆ ನಾವೇನೈತೆ ಸೂತ್ರ ಕಟ್ಕೊಂಡು ಅಕ್ಷತೆ ಕಾಳು ಹಾಕ್ಕೊಂಡು ನಿಂಬೆಹಣ್ಣಾಗೆ ಈ ಕಟ್ಟುಗಳನ್ನ ಬಿಡಿಸ್ಕೊಂಬೇಕಣ. ಅದಕ್ಕೆ ಮಂತ್ರ ಉಚ್ಚಾರಣೆ ಮಾಡ್ಬೇಕು. ಅಲ್ಲಿ ತನಕ ನಿಂಬೆಹಣ್ಣು ನಾವು ಕಟ್ ಮಾಡಲೇಬೇಕು. ಒಬ್ಬ ಮನುಷ್ಯನಿಗೆ 20 ಆಗ್ಬೋದು, 50 ಆಗ್ಬೋದು ನಿಂಬೆಹಣ್ಣು.
ಈ ಥರ.
ಅದಕ್ಕೋಸ್ಕರ ಈ ಕಟ್ಟನ್ನು ನಾವು ಇದನ್ನು ಈ ಪರಿಹಾರ ಮಾಡಿದ್ಮೇಲೆ ಮನ್ಸ ಪರವಾಗಿಲ್ಲ, ಈ ಕುಟುಂಬದ ನೆಮ್ಮದಿಗಾರಣ.
ಸೂಪರ್ ಸೂಪರ್. ನಿಮಗೆ ಸೊ ತೃಪ್ತಿ ಇದೆ?
ತೃಪ್ತಿ ಏನು 100%ಗೆ 200% ತೃಪ್ತಿ ಇದೆ ಸರ್. ಎಲ್ಲ ಭೇಟಿ ಮಾಡೋಕ್ಕೆ ತಾಯಿಗೆ ಪೂಜೆ ಪದ ಯಾಕೋ ಕನ್ಸಲ್ಲಿ ರಾತ್ರಿ ಕಂಡಿದ್ಲು.
ಸುಮ್ಮನೆ ಭೇಟಿ ಮಾಡಕ್ಕೆ ಬಂದ್ರೆ
ಕನ್ಸಲ್ಲಿ ಕಾಣೋದಿದ್ರೆ ಯಾಕೋ ಕಾಣ್ತಾವಳಲ್ಲ ಅಮ್ಮ ಅಂತ ಗುರುಗಳು ಕೂಡ ಕಂಡ್ರು ಬೆಳಗಿನ ಜಾವ 4 ಗಂಟೆಲಿ. ಅದಕ್ಕೆ ಸೀದಾ ಬಂದೆ.
ಓಕೆ, ಒಳ್ಳೇದಾಗಲಿ, ನಮಸ್ಕಾರ.
ಎಲ್ಲ ಭಕ್ತಾದಿಗಳಿಗೂ ಒಂದು ಹೇಳಕ್ಕೆ ಇಷ್ಟಪಡ್ತೀನಿ. ಯಾಕೆ ಅಂದರೆ ಇಲ್ಲಿ ಸುಳ್ಳು ತಟ್ವಟ ಯಾವುದೂ ಇಲ್ಲ. ಅಮ್ಮ ಏನು ನುಡಿತಾಳೋ ಅದರಂತೆ ಅವಳು ಕೆಲಸ ಮಾಡಿಕೊಟ್ಟೇ ಕೊಡ್ತಾಳೆ ಅನ್ನೋದು 100%ಗೆ 200% ನಾನು ಗ್ಯಾರಂಟಿ ಕೊಡ್ತೀನಿ. ಆ ತಾಯಿ ಮುಂದೆ ಹೇಳ್ತಾ ಇದ್ದೀನಿ, ಎಲ್ಲ ಭಕ್ತಾದಿಗಳು ಈ ಕ್ಷೇತ್ರಕ್ಕೆ ಬನ್ನಿ ಅಂತ ನಾನು ತುಂಬ ಹೃದಯದಿಂದ ಕೇಳ್ಕೊತೀನಿ. ನನಗೆ ಹುಷಾರಾಗಿದೆ, ನಾನು ಅದನ್ನೇ ಹೇಳ್ತೀನಿ.
ಸರ್ ಹೇಳಿ, ನಿಮ್ಮ ಹೆಸರು, ಏನು ತೊಂದರೆ ಆಗಿತ್ತು ನಿಮಗೆ?
ನಮಗೇನೆ ಮನೆ ಕಡೆಗೆ ಜಮೀನು ಕಡೆಗೆ ಪ್ರಾಬ್ಲಮ್ ಆಗಿತ್ತು. ಇಲ್ಲಿಗೆ ಬಂದಿದ್ದು ಒಳ್ಳೇದಾಗಿದೆ.
ಓಕೆ, ಏನು ತೊಂದರೆ, ಎಷ್ಟು ವರ್ಷದಿಂದ?
ಹಿಂಗೆ ಅಲ್ಲೇ ಒಂದು 10 ವರ್ಷ ಆಯಿತು ನಾವು ಜಮೀನು ಹಿಡಿದು. 10 ವರ್ಷದಿಂದಲೂ ನಮ್ಮ ಹೆಸ್ರಿಗೆ ಆಗಿತ್ತು. ಆಮೇಲೆ ಹೊತ್ತಾಯ್ತಾ ನಮಗದು ನಿಮಗಿದು ಅಂತೇಳಿ ತಮ್ಮದು ಡಿಸ್ಪ್ಯೂಟು ಎಲ್ಲ ಕ್ಲಿಯರ್ ಆಗಿದೆ.
ಎಷ್ಟು ವರ್ಷದಿಂದ ಅದು ಗಲಾಟೆ ಇತ್ತು?
ನಮ್ಮ 30 ವರ್ಷದ ಜಮೀನು ಹಿಡಿದು ನಾನು ಅದನ್ನು ಈಗ ಗಲಾಟೆ ಆಗಿರೋದು 10 ವರ್ಷದಿಂದ ಈಚೆಗೆ. ಈಗ ಬಗೆಹರಿದಿದೆ.
ಕೋರ್ಟು ಕೇಸು ಹಿಂಗೇನೋ?
ಇಲ್ಲೆಲ್ಲ ಕೋರ್ಟ್ಗೆ ಹೋಗಿಲ್ಲ, ಇಲ್ಲೇ ತೀರ್ಮಾನ ಮಾಡ್ಕೊಂಡಿದ್ದೀವಿ.
ಹೌದಾ?
ಈ ತಾಯಿ ಸನ್ನಿಧಾನಕ್ಕೆ ಬಂದು ತೀರ್ಮಾನ ಮಾಡ್ಕೊಂಡಿದ್ದೀವಿ.
ಓಕೆ ಓಕೆ. ಅದು ಎಷ್ಟು ಎಕರೆ, ಏನು ಕತೆ, ಏನದು?
ಅದು ಒಟ್ಟು 15 ಎಕರೆ ಇದೆ.
ಏನು ತೊಂದರೆ ಅದು?
ಇದು ನಾವು ಹಿಡ್ದಿದ್ದ ಜಮೀನಲ್ಲವ್ರ, ಇದು ನಾನು ಕಡ್ದಿದ್ದೆ, ಇದು ನಾನು ಕಡ್ದಿದ್ದೆ, ಇಲ್ಲಿಂದ ತನಕ ನಂಗೆ ಬರಬೇಕು, ಬದ ಇಲ್ಲಿ ಯಾಕೆ ಹಾಕಿದ್ಯಾ ಅಂತ ಹಿಂಗೆ ಒಂದ್ಕೊಂಡು ಸಮಸ್ಯೆ. ಅಕ್ಕಪ್ಪ ಈಗ ಮಂಜೂರು ಆಗ್ಬಿಟ್ವಲ್ಲ ಅವು.
ಓಕೆ ಓಕೆ ಓಕೆ.
ಆದ್ದರಿಂದ
ಹೇಳಿ ಗೋವಿಂದಣ್ಣ, ಏನು ಯಾವ ಥರ ಪರಿಹಾರ ಮಾಡಿಕೊಟ್ರೆ?
ಅಣ್ಣ, ಇದರಲ್ಲಿ ಆಸ್ತಿ ಕಲಹ ಅಂತ ಬರುತ್ತೆ. ಭೂಮಿ ಏನಂತೆ, ಭೂಮಿಯಲ್ಲಿ ಒಂದು ಏನೋ ದೋಷ ಇರುತ್ತೆ. ಆ ದೋಷ ಅನ್ನತಕ್ಕದನ್ನು ಯಾವ ರೀತಿ ಪರಿಹರಿಸ್ಬೇಕು ಅಂದಾಗ ಆ ಭೂಮಿಗೆ ಸಂಬಂಧಪಟ್ಟಾಗನೈತೆ ಒಂದು ಅಣ್ತಮ್ಮತನ, ಒಂದು ಅನ್ಯೋನ್ಯತೆ ಕಾಣುತ್ತೆ ಅಲ್ಲಿ. ಇಲ್ಲಾಂದರೆ ಅಣ್ತಮ್ಮತನ ಅನ್ನತಕ್ಕದ್ದು ಅನ್ಯೋನ್ಯತೆ ಕಾಣಲ್ಲ, ಅಲ್ಲಿ ಒಡೆದೋಗಕ್ಕೆ ನಿಂತ್ಕೊಳತ್ತೆ. ಈಗ ಬೇರೆ ಕಡೆಗೆ ಹೋದಾಗ ಅವ್ನು ಮಾಡ್ಸಾನೆ, ಇವ್ನು ಮಾಡ್ಸಾನೆ, ಇವರೇ ಮಾಡ್ಸಾನೆ ಅನ್ನೋ ಲೆಕ್ಕಾಚಾರಕ್ಕೆ ಹೋಗ್ತಾ ಇರ್ತಾರೆ. ಅದರಲ್ಲಿ ಏನಾಗುತ್ತೆ ಅಂದರೆ ಭೂಮಿಲಿ ಯಾವುದು ದೋಷ ಇರುತ್ತೆ, ಮುನೇಶ್ವರ ಅನ್ನತಕ್ಕದ್ದು ಒಂದು ಭೂಮಿ ಒಳಗೆ ಅಲ್ಲಿ ಅಧಿಪತಿ ಆಗಿರ್ತಾನೆ ಆ ಭೂಮಿ ಪ್ರಾಪ್ತಕ್ಕೆ.
ಆ ದೇವ್ರನ್ನ ನೀವು ಪ್ರಾಪ್ತಿಯೊಳಗೆ ಅಲ್ಲಿ ಪೂಜೆ ಮಾಡಿದಾಗ ನಿಮಗೆ ಸರಿಯಾಗುತ್ತೆ. ಆ ದೇವ್ರನ್ನ ನೀವೇನೈತೆ ವರ್ಷಕ್ಕೊಂದ್ಸತಿ ನೀವು ಆ ಪೂಜೆ ಸಲ್ಲಿಸ್ಕೊಂಡೋದ್ರೆ ನಿಮ್ಮ ಕಷ್ಟಗಳು ಬಗೆಹರಿತೈತೆ ಅಂತ ವಿಚಾರಣೆ ಕೊಟ್ಟಿತ್ತು. ಆ ರೀತಿ ಅದನ್ನು ಪರಿಹಾರ ಮಾಡ್ಕೊಂಡ್ರು ಅದನ್ನು ಮಾಡ್ತಾರೆ. ಮತ್ತು ಆ ಜಾಗದೊಳಗೆ ಇನ್ನೊಂದು ದೇವಿನ ತಕ್ಕದ್ದು ಅಲ್ಲಿ ನೆರವಾಗಿ ನಿಂತಿದ್ದಾಳೆ. ಈಗ ಅವ್ರ ಪ್ರಾಪರ್ಟಿ ಆ ಜಾಗದೊಳಗೆ ಏನೈತೆ ಈಗ ದೇವರು ಇದ್ದಾರೆ ಅಲ್ಲಿ. ಆ ದೈವಶಕ್ತಿಯವ್ರನ್ನ ರಕ್ಷಿಸ್ತೈತೆ. ಮತ್ತು ಏನೈತೆ ಒಂದು ಅನ್ಯೋನ್ಯತೆ ಜೀವನ ಸಂಪಾದಿಸ್ತೈತೆ. ಈ ಕಲಹ ಅನ್ನತಕ್ಕದ್ದು ಅಲ್ಲಿ ತಪ್ಪಲ್ಲಿ
ತಪ್ಪು ದೇವಸ್ಥಾನನೂ ಕಟ್ಸಿದ್ದೀವಿ.
ಯಾವ ದೇವಸ್ಥಾನ?
ಮುನಿಯಪ್ಪ ದೇವಸ್ಥಾನ, ಮುನೇಶ್ವರ ಅಂತ.
ಪೂಜೆಗಳು ಮಾಡ್ತೀವಿ.
ಹೌದೌದು, ಸೋಮವಾರ ಪೂಜೆ ಅಂದರೆ ಸುಮ್ಮನೆ ನಾವೇ ಪೂಜೆ ಮಾಡ್ಕೊಳ್ತೀವಿ. ವರ್ಷಕ್ಕೊಂದ್ಸತಿ ಪಾಯಸ ಮಾಡಿ ಊಟಕ್ಕಾಕಿ ಪೂಜೆ ಮಾಡಿಸ್ತೀವಿ.
ಇದರಲ್ಲಿ ಏನಾಗುತ್ತೆ ಅಂದರೆ ಭೂಮಿಗೆ ಏನೈತೆ ಹಣ ದೋಷ ಅನ್ನತಕ್ಕದ್ದು ಹುಟ್ಟಬೇಕಾದಾಗ ಕೈಗೆ ಇಕ್ಕಿದ ಬೆಳೆ ಕೈಯ ಭಯ ಆತಲ್ಲ. ಬೆಳೆ ಬರ್ತವೆ, ಆಮೇಲೆ ಏನೈತೆ ಫಲ ಬರುವಾಗ ಕೈ ಸಿಕ್ಕಲ್ಲ. ಮತ್ತೇನೈತೆ ಅಲ್ಲಿ ಬೆಳೆಗಳು ನಾಶ ಆಗ್ತಾ ಇರ್ತದೆ. ಮತ್ತೇನೈತೆ ಆ ಜಾಗದೊಳಗೆ ಏನೈತೆ ಏನೋ ಒಂಥರ ಅಸಮಾಧಾನ, ಮತ್ತು ಅಲ್ಲಿ ಏನು ಮಾಡಿದ್ರು ಸಮಾಧಾನ ಆಗಲ್ಲ, ನಮಗೇನೈತೆ ನೆಮ್ಮದಿಯಾಗಿ ಇರೋಕೆ ಹೋಗ್ತಾರಲ್ಲ. ಮತ್ತು ಮಗ್ಲಾಗ ಆ ಕಡೆ ಈ ಕಡೆ ಜನನೂ ನಮಗೆ ಶತ್ರುಗಳ ಕಾಟ, ಎಲ್ಲ ಕ್ರಿಯೆ ಇದು ಮಾಡ್ತಾ ಇರ್ತೈತಿ. ಯಾಕೆಂದರೆ ನಮ್ಮನ್ನು ಯಾರಿಗೋ ಕೊಟ್ಟಿರ್ತಾರೆ ನಮ್ಗೆ ಆಶ್ರಯನ, ಅವ್ರನ್ನ ಮರ್ತಾಗ ನಮ್ಗೆ ಈ ಕಾಟಗಳು ಇರ್ತವೆ. ಅವ್ರನ್ನ ಅವ್ರ ಮಡ್ಲಲ್ಲಿ ನಾವು ಏನೆಲ್ಲ ನಿನ್ನಿಂದಲೇ ನಾವೆಲ್ಲ, ನಿನ್ನಿಂದಲೇ ನಾವು ಇವತ್ತು ಅನ್ನ ತಿಂತಾ ಇದ್ದೀವಿ, ನಿಮ್ಮಿಂದಲೇ ನಾವು ಇವತ್ತು ಉಸಿರಾಡ್ತಾ ಇರೋದು, ನಿಮ್ಮಿಂದಲೇ ನಾವು ನಿಮ್ಮದು ಈ ಜೀವನ ನಡೀತಾ ಇರೋದು ಅಂತಾಗ ನಾವು ಅವ್ರಿಗೆ ಶರಣಾದಾಗ ನಮಗೆ ರಕ್ಷಣೆ ಸಿಗುತ್ತೆ. ಇದಕ್ಕೋಸ್ಕರ ಅಲ್ಲಿ ಆ ಜಾಗದ ಒಂದು ಪ್ರಾಂತ್ಯ ಎಲ್ಲೇ ಆದಣ ಈಗ ಬೋರ್ವೆಲ್ ಪಾಯಿಂಟ್ ಮಾಡಿಸ್ತಾರೆ, ಇನ್ನೊಂದು ನಮ್ಗೆ ಅಲ್ಲಿ ಕೆಟ್ಟದಾಗಿದೆ ಇದು ಮಾಡ್ತಾರೆ. ಅಲ್ಲಿ ಯಾವುದು ಸಮಸ್ಯೆ ಇದೆ ಆ ಜಾಗದೊಳಗೆ, ಚೌಡಿ ಇದೆಯಾ, ಇಲ್ಲ ಇನ್ನೊಂದು ಯಾವ್ದಾರ ದೇವರು ಹೊಸವಾಗಿದೆಯಾ, ಇಲ್ಲ ಏನಾದ್ರು ಕೆಟ್ಟದ್ದು ಮಾಡಿರೋದೈತ್ಯಾ, ಫಸ್ಟ್ ಆ ಏರಿಯಾ ಗುರ್ತಿಸ್ಬೇಕು ನಾವು. ಆ ಪ್ರಾಂತ್ಯ ಗುರ್ತಿಸ್ದಾಗ ಗೊತ್ತಾಗುತ್ತಣ್ಣ ಅಲ್ಲಿ ಏನು ಶಕ್ತಿ ಐತೆ ಅಂತ. ನಾವಿಲ್ಲಿ ಈ ಜಾಗ ಗುರ್ತಿಸ್ದಾಗ ಏನೈತೆ ಮುನೇಶ್ವರನ ಶಕ್ತಿ ಮತ್ತು ಅಲ್ಲಿ ದೇವ್ರ ಶಕ್ತಿ ಅನ್ನತಕ್ಕದ್ದು ನಮಗೆ ಗೋಚರ ಆಯಿತು. ಆ ಗೋಚರ ಆದಾಗ ಏನೈತೆ ಆ ಜಾಗ ಪರಿಶೀಲನೆ ಆಯಿತು. ಆವಾಗ ಇಂಥದ್ದು ಮಾಡ್ಕೊಂಡಾಗ ಅಲ್ಲಿ ಒಂದು ನೆಮ್ಮದಿಯಾದ ಜೀವನ ಸಿಗುತ್ತೆ. ಇದೇ ಅಂತಲ್ಲ, ಎಲ್ಲ ಭೂಮಿ ಒಳಗೂ ಅಷ್ಟೇ ಇರುತ್ತಣ್ಣ. ಒಂದೊಂದು ದೈವಶಕ್ತಿ ಅಲ್ಲಿ ಆಹ್ವಾನ ಇರ್ತಾ ಇರ್ತೈತಿ.
ಸೊ ಅದು ಆಟೋಮೆಟಿಕ್ಕಾಗಿ ಅಲ್ಲಿಂದ ಶಕ್ತಿ ಶಾಂತಿ ಆಯಿತು ಅಂದರೆ ಅಲ್ಲಿ ದಾರಿ ಮಾಡಿಕೊಡುತ್ತೆ.
ಹೌದಣ್ಣ. ಇಲ್ಲಾಂದರೆ ಎಷ್ಟೇ ನೀನು 500 ಅಲ್ಲ 1000 ಅಡಿ ಹೋಗಿದ್ರು ಅಲ್ಲಿ ನೀರು ಜಲ ಕಟ್ಟಾಗುತ್ತವೆ. ನೀನು ಆ ಭೂಮಿಯಿಂದ ಏನು ತಿನ್ನಕ್ಕೆ ಬಯಸ್ತೀಯ ಅದು ತಿನ್ನಕ್ಕೆ ಯಾವುದೂ ಸಿಕ್ಕಲ್ಲ ನಿನಗೆ. ಆ ಭೂಮಿ ಅನುಭವಿಸೋಕ್ಕೂ ಬಿಡಲ್ಲ ನಿನ್ನ. ಅಷ್ಟು ಮುನೇಶ್ವರ ಅನ್ನತಕ್ಕದ್ದು ಅಲ್ಲಿ ಆಜ್ಞೆ. ಅಲ್ಲಿ ಏನು ವಾಸ ಮಾಡೋಂಥ ಸರ್ಪ ಆಗಿರ್ಬೋದು, ಮುನೇಶ್ವರ ಆಗಿರೋ ಕಣ್ಣಿಗೆ ಕಾಣಿಸ್ತಾ ಇರ್ತೈತೆ ಅಲ್ಲಿ. ಆ ಕಣ್ಣಿಗೆ ಕಾಣಿಸ್ಕೊಂಡಾಗ ಗೋಚರ ಕೊಟ್ಟಾಗ ಮುನ್ನೆಚ್ಚರಿಕೆ ಕೊಟ್ಟಾಗ ಆ ಕಾರ್ಯ ಮಾಡ್ಬೇಕು ನಾವು. ಇದು ಮಾನವನು ಮಾಡ್ಬೇಕಾರಂಥದ್ದು. ಅವು ಯಾರು ಅದನ್ನು ಅನುಭವಿಸ್ತಾ ಇರ್ತಾರೆ, ಆ ವಾರಿಸ್ತಾರೋ ಅದು ಮಾಡ್ಬೇಕಾಗತ್ತೆ.
ಸೊ ಇಲ್ಲಿ ಒಂದ್ಸರಿ ಬಂದು ವಾಗ್ದಾನ ತೊಗೊಂಡೋಗಿ ನೀವು ಅದು ಮಾಡಿ ಆದಮೇಲೆ ಒಂದೇ ಸರಿಗೆ ಎರಡು ಸರಿ.
ಹೌದು ಸರ್, ಸರಿಯಾಗಿದೆ.
ಓಕೆ, ಒಳ್ಳೆಯದಾಗಲಿ. ತೊಂದರೆ ನಿಮ್ಮದು?
ನಮ್ಮದು ಮನೆ ಕಡೆ ಜಮೀನು ಕಡೆ ಪ್ರಾಬ್ಲಮ್ ಆಗೈತಿ.
ಏನು?
ತೆಂಗಿನ ಗಿಡ ಒಣಗ್ತಾವೆ, ಬೆಳೆ ಬಂದ್ರೆ ಅದು. ಈಗ ಒಂಬಾಳೆ ಹೊಸ್ದಾಗಿ ಹೊಡೆದೈತ್ರಿ, ಹೊಸ್ದಾಗಿ ಒಂಬಾಳೆ ಹೊಡೆದಿರೋದು ಒಣಗ್ತಾ ಐತಿ.
ಒಣಗ್ತಾ ಇದೆ.
ಈಗ ವರ್ಷದಿಂದ ನೀರು ಬಿಟ್ಟರು ಒಣಗ್ತೈತೆ, ಗೊಬ್ಬರ ಹಾಕಿದ್ರು ಒಣಗ್ತೈತೆ.
ಎಲ್ಲ ಬಿಟ್ರು ಏನಾದರೂ ತೊಂದರೆ ಆಗೈತೆ ಅಂತನಾ?
ಏನೋ ತೊಂದರೆ ಆಗಿರ್ಬೋದೇನೋ, ನಾವು ಹೇಗೆ ಈ ಲೋಕ ರೂಢಿ ಈ ರೋಗಗಳು ಬಂದವಲ್ಲ, ಅದರಿಂದ ಒಣಗ್ತಾ ಐತೆ ಅಂತ ನಾವು ಮಾಡ್ಕೊಂಡು ಅಲ್ಲೆಲ್ಲ ದೇವ್ರು ಕೇಳ್ಬೇಕಾದ್ರೆ ಪ್ರಸಾದ ಏನೋ ಪ್ರಾಬ್ಲಮ್ ಆಯ್ತು ಅಂತ ಬಂತು.
ಔಷಧಿ ಎಲ್ಲ ಹೊಡೆದ್ರು ಒಣಗ್ತಾ ಇದೆ.
ಒಣಗ್ತಾ ಐತಿ.
ತೆಂಗಿನ ಮರಗಳು ಅಷ್ಟು ಒಂಬಳೆ ಬಿಡೋ ಮರ ಔಷಧಿ ಹೊಡೆದು ನೀರು ಬಿಟ್ರು ಒಣಗ್ತಾ ಇದೆ ಅಂದರೆ
ಇನ್ನು ಕೈ ಕೆಳಗೆ ಕೈ ಸಿಕ್ಕಾಗೆ ಎಳ್ನೀರು ಬಿಟ್ಟವಿ ಅಂಥ ಗಿಡ ಒಣಗ್ತಾ ಐತಿ.
ಹಾಂ, ಏನು ತೊಂದರೆ ಇರ್ಬೋದು ಗೋವಿಂದಣ್ಣ ಇದು?
ಅಣ್ಣ, ಇದು ನಮ್ಮ ಅನಿಸಿಕೆ ಅನ್ನತಕ್ಕದ್ದನ್ನು ನನಗೆ ಈಗ ಕುರುವಾಗಂಥ ಲೆಕ್ಕಾಚಾರ.
ಹ್ಞೂ
ಇದರಲ್ಲಿ ಕೈ ಬಂದಂಥ ಬೆಳೆ ಇದರಲ್ಲಿ ನಶಿಸಿ ಹೋಗ್ತಾ ಇರ್ಬೇಕಾದ್ರೆ ಇದು ವಾಮ ಮಾರ್ಗದಲ್ಲಿ ಒಂದಿಷ್ಟು ಕೈಯೇಟಾಗ್ತಾಯಿದೆ.
ಹ್ಞೂ ಹ್ಞೂ ಹ್ಞೂ
ಇದರಲ್ಲಿ ಹಿಂದೆ ಏನೈತಕ್ಕದ್ದು ಅವ್ರಿಗೆ ಕೆಲವು ಇಲ್ಲಿಗೆ 3.5-4 ವರ್ಷದಲ್ಲಿ ಒಂದು ಸಮಸ್ಯೆ ಉದ್ಭವಿಸಿತ್ತು ಆ ಜಾಗಕ್ಕೋಸ್ಕರ.
ಹ್ಞೂ ಹೌದಾ?
ಸಣ್ಣ ವರ್ಷ ಆಯ್ತು ಅದು.
ಹೌದಾ? ಬಟ್ ಸಮಸ್ಯೆ ಅಂತೂ ಉದ್ಭವ ಆಗಿತ್ತು.
ಆಗಿತ್ತು ಅದು. ಅಲ್ಲೇ
ಇದು ಇವ್ರಿಗೂ ಮತ್ತೇನೈತೆ ಬೇರೆ ಜನಕ್ಕೂ
ಹ್ಞೂ
ಅಲ್ಲೇ
ಒಂದಿಷ್ಟು ಅಲ್ಲಿ ಆ ಭೂಮಿಗೆ ಒಂದಿಷ್ಟು ಜಗಳ ಸಂಭವಿಸ್ತೈತೆ.
ಹೌದಾ? ಅದು ಅವ್ರು ಹೇಳೋದ್ರನ್ನ ಹಂಗೆ ನೀವು ಕೇಳ್ಕೊಂಡು ಹೇಳಿ ಆಗ್ತಾ ಇದೆಯಾ?
ಶಾನೆ ವರ್ಷ ಆಯಿತು. ಹ್ಞೂ, ಶಾನೆ ವರ್ಷದಾಗ ಆಯ್ತು ಗಲಾಟೆ ಅದು.
ಓಕೆ.
ಅದಾಗಿರೋದ್ರಿಂದ ಅಲ್ಲಿಂದ ಏನೈತೆ ಇದು ಒಂದಿಷ್ಟು ನಾನು ಏನಾದರೂ ಮಾಡಿ ಇಲ್ಲಿ ಬದುಕೋಕೆ ಒಂದು ಅವಕಾಶ ಸಿಕ್ಕಲ್ಲ.
ಹ್ಞೂ ಹ್ಞೂ ಹ್ಞೂ
ಈಗ ಕೈ ಬೆಳೆ ಬಂದವೆ ಏನೈತೆ ಈ ಬೆಳೆ ಅನ್ನತಕ್ಕದ್ದು ದಕ್ಕಬಾರ್ದು.
ಹ್ಞೂ
ಈ ಭೂಮಿಯಿಂದ ನನಗೇನೋ ಉತ್ತೇಜನ ಇವ್ರ ಕೈಗೆ ಏನೂ ಸಿಕ್ಕಬಾರ್ದು.
ಹ್ಞೂ ಹ್ಞೂ
ಆ ಥರ ಅನ್ನತಕ್ಕದ್ದು ಈ ಜಾಗ ಅನ್ನತಕ್ಕದ್ರಿಂದ ಇವರಾಗಿ ಅವ್ರು ಖಾಲಿ ಆಗ್ಬೇಕು.
ಓಕೆ. ಹಾಂ
ಆ ಜಾಗದ ಮೇಲೆ ಬೇಜಾರಾಗಬೇಕು.
ಹಾಂ
ನಾವೇನೇ ಮಾಡಿ ಎಷ್ಟೇ ಬಂಡವಾಳ ಹಾಕಿರೋ ಲಾಸ್ ಆಗುತ್ತೆ, ಈ ಜಾಗ ಬೇಡಪ್ಪ ನಮಗೇನೈತೆ ಈ ಜಾಗದಿಂದ ಆಚೆ ಹೋಗ್ಬಿಟ್ರೆ ಸಾಕು, ಎಲ್ಲರೂ ಬೇರೆ ಕಡೆಗೆ ಜಾಗ ತಗೊಂಬಿಟ್ಟು ಜೀವನ ಮಾಡೋಣ ಅನ್ನೋ ಮಟ್ಟಕ್ಕೆ ಬಂದ್ಬಿಡ್ತೈತೆ.
ಹ್ಞೂ ಹೌದಾ? ಹ್ಞೂ
ಇದನ್ನು 4 ಮೂಲೆ ದಿಕ್ಕು ಕಟ್ತಾರಣ್ಣ.
ಹ್ಞೂ
ಇದರಲ್ಲಿ ಆಗ್ನೇಯ, ಈಶಾನ್ಯ, ನೈಋತ್ಯ, ವಾಯುವ್ಯ ಈ 4 ದಿಕ್ಕಲ್ಲೂ ಚೆಕ್ ಬಂದಿ ಅಂತ ಕಟ್ತಾರೆ.
ಹ್ಞೂ ಹ್ಞೂ
ಆ ಚೆಕ್ ಬಂದಿ ಪ್ರಾಂತ್ಯದೊಳಗೆ ಯಾವ ಕೆಲಸ ಕಾರ್ಯಕ್ಕೂ ಏನೈತೆ ಇವ್ರಿಗೆ ಏನೇ ಬೆಳೆ ಇಟ್ಟರು ಅಲ್ಲಿ ಕೈ ಏನಂತ ನಶಿಸಿ ಹೋಗ್ತಾ ಇರ್ತೈತಿ.
ಹ್ಞೂ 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 ಹ್ಞೂ
ಈಗ ಏನಾಗುತ್ತೆ ಅಂದರೆ ಒಂದು ಭೂಮಿ ಸುಡ್ತಾ ಇರ್ತೈತಿ.
ಹ್ಞೂ
ಬೆಂಕಿ ಇಟ್ಟರೆ ಯಾವ ರೀತಿ ಬೆಂಕಿ ಕಳೆ ಸುಡುತ್ತೋ ಗಿಡ ಮರಗಳು, ಈ ಕಳೆನಾಶಕ ಹೊಡೆದ್ರೆ ಹೆಂಗ್ರಿ ಸುಡುತ್ತೆ ನೋಡಿ.
ಹ್ಞೂ ಹ್ಞೂ ಹ್ಞೂ
ಈ ಒಂದು ಪೌಡ್ರ್ ಹಾಕಿರೋ ಅದು ಸುಡುತ್ತೆ ಪೌಡ್ರು.
ಹ್ಞೂ ಹ್ಞೂ
ಆ ರೀತಿ ಅನ್ನತಕ್ಕದ್ದು ಈ ಕೆಟ್ಟದ್ದು ಅನ್ನತಕ್ಕ ದುಷ್ಟಶಕ್ತಿ ಹರಡಿಸಿದಾಗ ಅಲ್ಲಲ್ಲಿ ಅಲ್ಲಲ್ಲಿ ರೋಗ ಬರ್ತಾ ಇರ್ತೈತೆ.
ಹ್ಞೂ
ಅದಕ್ಕೆ ನೀವು ಎಷ್ಟೇ ಔಷಧಿ ಹೊಡೀರಿ, ಎಷ್ಟೇ ನೀವೇನೇ ಮಾಡಿ, ಅದು ರೋಗ ಅನ್ನತಕ್ಕದನ್ನು ಆಡ್ದಾಗ ಆ ಬೆಳೆ ನಶಿಸಿ ಹೋಗ್ತಾ ಇರ್ತೈತಣ್ಣ.
ಹ್ಞೂ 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 ಇದಕ್ಕೆ ಪರಿಹಾರ ಏನಿದೆ ಗೋವಿಂದ?
ಅದಕ್ಕೆ ಪರಿಹಾರ ಅನ್ನತಕ್ಕದ್ದನ್ನ 4 ದಿಕ್ಕಿಗೇನಾಯ್ತು ಅಮ್ಮಂದೇನೈತೆ ಅಕ್ಷತೆ ಕಾಳು ತೀರ್ಥ ಕೊಡ್ತಾರೆ.
ಹ್ಞೂ ಹ್ಞೂ
ಅಮ್ಮಂದು ಏನು ತೀರ್ಥ ಭಂಡಾರ ಅದನ್ನು ಹಾಕಿಬಿಟ್ಟು ಏನಾಯ್ತು ಅದಕ್ಕೆ ಒಂದು 4 ದಿಕ್ಕಿಗೆ ಒಂದು ಚೆಕ್ ಬಂದು ನಾವು ಮಾಡಿಕೊಡ್ತೀವಿ.
ಹ್ಞೂ
ಆ ಚೆಕ್ ಬಂದಿ ಒಳಗೆ ಏನಾಯ್ತು ಆ ದೈವ ಶಕ್ತಿ ಅಲ್ಲಿ ಪ್ರಧಾನ ನಿಂತ್ಕೊಳುತ್ತೆ.
ಹ್ಞೂ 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 ಹ್ಞೂ
ಅಲ್ಲಿ ಯಾವುದೇ ಕೆಟ್ಟ ಶಕ್ತಿ ತಿರುಗಾಡಲ್ಲ, ಅಲ್ಲಿ ಬೆಳೆ ಅನ್ನತಕ್ಕದ್ದು ಅಭಿವೃದ್ಧಿ ಆಗುತ್ತೆ.
ಹ್ಞೂ ಹ್ಞೂ
ಇದೇ ರೀತಿ ಹಾಸನದವ್ರು ಒಬ್ರಿಗೆ ಶುಂಠಿ ಹಾಕೋರು, ಆ ಏನು ಮಾಡಿದ್ರು ಶುಂಠಿ ಬೆಳೆ ಬರ್ತಿರಲ್ಲ.
ಹ್ಞೂ ಹ್ಞೂ.
ಇವಾಗ ಟನ್ಗಟ್ಟಲೆ ಆಕಾಶ ಶುಂಠಿ ಮಾಡ್ತಾರೆ.
ಓಕೆ.
ಹಾಂ, ಆ ಅಮ್ಮಗೆ ಅರ್ಕೆನ ಮಾಡ್ಕೊಂಡು ಏನೈತೆ ಅರ್ಕೆನ ತಂದು ಸಲ್ಲಿಸ್ಯಾರ ಅವರು.
ಹ್ಞೂ ಹ್ಞೂ
ಹಾಂ, ಹಾಸನದಲ್ಲಿ ಅವರು ಶುಂಠಿ ಬೆಳೆನೇ ಎತ್ತಿರಲ್ಲ, ಕೈ ಎತ್ತಿರಲ್ಲ.
ಹ್ಞೂ ಹ್ಞೂ
ಈಗ ಅವ್ರಿಗೂ ಕೊಟ್ಟು ನೀರು ಹೆಚ್ಚಾಗಿ ಇನ್ನೊಬ್ರಿಗೂ ಏನೈತೆ ಬೆಳೀತಾರೆ.
ಹ್ಞೂ ಹ್ಞೂ
ಹಂಗೆ ಏಕೆಂದರೆ ಆ ಭೂಮಿ ಒಳಗೆ ಅಂಥದ್ದು ಸಮಸ್ಯೆಗಳು ಇರ್ತಾವಣ್ಣ.
ಹ್ಞೂ
ಆ ಸಮಸ್ಯೆ ತಕ್ಕ ಪರಿಹಾರ ಇಲ್ಲಿ ಎಲ್ಲ ಕಡೆಯಿಂದಲೂ ಏನೈತೆ ಜನನ ಅಭಿಪ್ರಾಯನೂ ಅಷ್ಟೇ.
ಹ್ಞೂ
ಹಾಂ, ಅವ್ರಿಗೆ ಹೇಳಿದ್ರೆ ಇವ್ರಿಗೆ ಕೇಳ್ಕೊಂಡೇ ಬರ್ತಾ ಇರೋದು ಜನನೂ, ಮಾಧ್ಯಮ ನೋಡ್ಕೊಂಡು ಬರ್ತಾವ್ರೆ. ಮತ್ತೇನೈತೆ ನಮಗೆ ಇಲ್ಲಿ ಆಗು ಹೋಗುಗಳು ನಾವೇನೈತೆ ಇಲ್ಲಿ ವ್ಯಕ್ತಪಡಿಸ್ತಾ ಇರ್ತೀವಿ. ನಮ್ಮ ಗಮನಕ್ಕೆ ಬಂದವೇನೈತೆ ನಾವು ಅಂಥವ್ರಿಗೆ ಫೇಲ್ಯೂರ್ ಆದವು ನಾನು ಗುಣಪಡಿಸ್ತಾ ಇದ್ದೀನಿ. ಫೇಲ್ಯೂರ್ ಆದವು ನಾನೇನೈತೆ ನನ್ನ ತಾಂತ್ರಿಕ ಏನು ನನ್ನ ಪ್ರಯೋಗ ವಿದ್ಯೆ ಕಲ್ತಿದ್ದೀವಿ, ಆ ವಿದ್ಯೆದೊಳಗೆ ನಾನು ಪ್ರಯೋಗ ಮಾಡಿಕೊಡ್ತೀನಿ.
ಓಕೆ, ಇವ್ರದ್ದು ರೆಡಿ ಮಾಡಿಕೊಡಿ ಮತ್ತೆ.
ಆಯ್ತಣ್ಣ ಅಂತ.
ಓಕೆ, ಒಳ್ಳೆಯದಾಗಲಿ.